ಇಂಥ ಒಬ್ಬ ನಾಯಕನನ್ನ ಹಣಿಬೇಕು ಅಂತಕ್ಕಂಥದ್ದೈತಿ. ಕಾಂಗ್ರೆಸ್ ಅನ್ನ ಹಣಿಕ್ಕಿಂತ ಕಾಂಗ್ರೆಸ್ಸಿನ ನಾಯಕರನ್ನ ಹಣದ್ ಬಿಟ್ರ ಕಾಂಗ್ರೆಸ್ ಇಲ್ದಂಗ ಆಗತ್ತ, ನಾವು ಆಳ್ಬಹುದು ಅಂತಕ್ಕಂಥ. ಯಡಿಯೂರಪ್ಪನವರಂಗ ತಿಂಗಳಾನ್ಗಟ್ಲೆ ಜೈಲಿಗೆ ಬೀಳುವಂತ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ. ತಿಂಗಳಗಟ್ಲೆ ಜೈಲಿನಾಗಿದ್ರು ನೋಡಿರಲ್ಲ. ಇವತ್ತು ಇಂಥ ಒಬ್ಬ ಜನಪರ ಧ್ವನಿ ಎತ್ತಕ್ಕಂಥ, ಬಡವರ ಸಲುವಾಗಿ ಕಾರ್ಯಕ್ರಮವನ್ನು ಕೊಡ್ತಕ್ಕಂತಹ ಜನನಾಯಕನನ್ನ ಹತ್ತಿಕ್ಬಿಟ್ರ ನಾವು ಸರಳವಾಗಿ ಬರ್ತೀವಲ್ಲ ಅವ್ರ ಇವ್ರನ್ನ ಎಳ್ಕೊಂಡಂತೇಳಿ ಬಿಜೆಪಿಯವರು ಹುನ್ನಾರೈತೆ. ಕೇಳ್ತೀನಿ ನಿಮಗ, ನಿಮಗ ಅಧಿಕಾರ ಇಲ್ಲ ರಾಜೀನಾಮೆ ಕೇಳೋದಕ್ಕ. ಓಟ್ ಹಾಕಿದವ್ರು ನಾವು ಕಾಂಗ್ರೆಸ್ನವರು, ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನ ತಂದಂತವ್ರು ನಾವು ಕಾಂಗ್ರೆಸ್ನವರು. ಅದು ನಮ್ಮ ಮನೆದು. ನಾವು ಆದ್ರೆ ನ್ಯಾಯಾಲಯದ ಯಾವುದೇ ಆದೇಶಕ್ಕೆ ಬಗ್ಗುತ್ತೇವೆ. ಸಿದ್ದರಾಮಯ್ಯನವರು ಹೆಬ್ಬಟ್ಟಿನವರಲ್ಲ, BA LLB ವಕೀಲರು, ಕಾನೂನು ಏನನ್ನತಕ್ಕಂಥದ್ದನ್ನು ಓದ್ದವರು, ಸಂವಿಧಾನವನ್ನು ಓದ್ದವರು. ಆದ್ರೆ ಕಾನೂನಿನೊಳಗೆ ಅವಕಾಶ ಇದೆ. ಹೈಕೋರ್ಟ್ ಜಜ್ಮೆಂಟಿನ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಜಿಲ್ಲಾ ಜಜ್ಮೆಂಟ್ ಮೇಲೆ ಹೈಕೋರ್ಟ್ಗೆ ಹೋಗ್ತಾರೆ. ಇದು ನಮ್ಮ ನ್ಯಾಯಾಂಗದ ಕೋರ್ಟಿನ ಒಂದು ವ್ಯವಸ್ಥೆ. ನೋಡೋಣ, ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಅವ್ರೇನು ಹೇಳ್ತಾರ ನೋಡೋಣ, ಕಾಯೋಣ. ಆದ್ರೆ ಮುಂಚೆ ನೀವು ಯಾರು? ನಾವು ಅದೀವಿ, ಕೋರ್ಟ್ಗೆ ಹೋಗ್ತೀವಿ, ನಾಳೆ ಕೋರ್ಟ್ ತೀರ್ಮಾನಕ್ಕೆ ನಾವು ತಲೆಬಾಗ್ತೀವಿ. ಆದ್ದರಿಂದ ನಿಮಗೆ ಕೇಳುವಂಥ ಯಾವುದೇ ಹಕ್ಕು ಇಲ್ಲ ಬಂಧುಗಳೇ. ಯಾವುದನ್ನು ಕೂಡ ನೀವು ಕೇಳುವುದಕ್ಕೆ ಏನಾದರೂ ಇದ್ದರೆ, ಏನಾದರೂ ಹೇಳಿದ್ರೆ ಅದು ಕಾಂಗ್ರೆಸ್ನವ್ರಿಗೆ ಮಾತ್ರ ಐತೆ. ಅದು ನಮ್ಮ ಮನೆ ಯಜಮಾನ, ಅವನು ಕೇಳ್ತೀವಿ ನಾವು, ಅವಾಗ ಹೇಳ್ತೀವಿ ನೀವು ಯಾರು ಅಂತಕ್ಕಂಥ ಅದನ್ನು ಕೇಳೋದ್ರ ಸಂಬಂಧ ಈ ಒಂದು ಸಂಘಟನಾತ್ಮಕವಾದಂಥ ಪ್ರತಿಭಟನೆ ಇವತ್ತು ಮಾಡಿರ್ತಕ್ಕಂಥದ್ದು.